ವಿದ್ಯಾರ್ಥಿಗಳೇ, ಗಮನಿಸಿ ನೋಡಿ, KCET ಮತ್ತು ನೀಟ್ ವಿದ್ಯಾರ್ಥಿಗಳು ಇಬ್ಬರು ಎಲ್ಲರೂ ಗಮನಿಸತಕ್ಕದ್ದು. ಈ ಒಂದು ನೋಟಿಸ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಇದೀಗ ಬಂದಿರುವಂಥ ನೋಟಿಸು ನೋಡಿ. MCC ನವದೆಹಲಿ ಅವರು ದಿನಾಂಕ 12-8-2025ರಂದು ಅಖಿಲ ಭಾರತ ವೈದ್ಯಕೀಯ ಸೀಟುಗಳ ಹಂಚಿಕೆ ಮೊದಲನೇ ಸುತ್ತಿನ ತಾತ್ಕಾಲಿಕ ಫಲಿತಾಂಶವನ್ನು ಪ್ರಕಟಿಸಿರುತ್ತಾರೆ. ಈ ಹಿನ್ನೆಲೆಯಲ್ಲಿ UGCET ಮತ್ತು UG NEET ಕೋರ್ಸ್ಗಳಿಗೆ ಮೊದಲನೇ ಸುತ್ತಿನಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ, ನೋಡಿ, ಯಾರಿಗೆಲ್ಲ ಸೀಟು ಹಂಚಿಕೆಯಾಗಿದೆ ನೋಡಿ, ಇಂಜಿನಿಯರಿಂಗ್ ಅಭ್ಯರ್ಥಿಗಳು, ಎಲ್ಲ ಕೋರ್ಸ್ಗಳ ಅಭ್ಯರ್ಥಿಗಳು ಇದನ್ನು ಗಮನಿಸಬೇಕು. ಅಭ್ಯರ್ಥಿಗಳಿಗೆ ಚಾಯ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಲು, ನಂತರ ಶುಲ್ಕ ಪಾವತಿ ಮಾಡಲು ಹಾಗೂ ಆಯಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ವೇಳಾಪಟ್ಟಿಯನ್ನು ಪರಿಷ್ಕರಿಸಿ ಪ್ರಕಟಿಸಿದ್ದು, ಅಭ್ಯರ್ಥಿಗಳು ಕ್ರಮ ವಹಿಸಲು ಸೂಚಿಸಿದೆ. ನೋಡಿ, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ ಅಂದರೆ BSc agriculture ಮತ್ತು veterinary, B Pharm, Pharm D, yoga, naturopathy, BPT, BPO, allied health science, architecture, BSc nursing, homeopathy ಈ ಎಲ್ಲ ಕೋರ್ಸುಗಳಿಗೆ ಅನ್ವಯಿಸುತ್ತದೆ. ನೋಡಿ, ಎಲ್ಲರಿಗೂ ಕೂಡ ಇದು ಅನ್ವಯಿಸ್ತದೆ ಈ ಒಂದು ಇದು. ನಂತರ ಮೆಡಿಕಲ್, ಡೆಂಟಲ್ ಇದೆ. ಚಾಯ್ಸ್ಗಳನ್ನು ಆಯ್ಕೆ ಮಾಡಲು ಕೊನೆಯ ದಿನಾಂಕ ಮತ್ತು ಸಮಯ ಇಲ್ಲಿಯವರೆಗೆ ಆಯ್ಕೆ ಮಾಡದಿದ್ದಲ್ಲಿ, ನೋಡಿ, ಕಳೆದ ಒಂದು ಟೈಮ್ ಟೇಬಲ್ನಲ್ಲಿ ತುಂಬ ಗೊಂದಲ ಆಗುವ ಹಾಗೆ ಟೈಮ್ ಟೇಬಲ್ನ ಕೊಟ್ಟಿದ್ದರು KEA ಅವರು. ಇಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. 14-8-2025 ಬೆಳಿಗ್ಗೆ 11 ಗಂಟೆಗೆ ಕೊನೆಗೊಳ್ಳುವುದು, ವಿಸ್ತರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಇದುವರೆಗೂ ಯಾರಾದರೂ ಚಾಯ್ಸ್ಗಳನ್ನು ಆಯ್ಕೆ ಮಾಡದಿದ್ದರೆ ನಾಳೆ 11 ಗಂಟೆಯವರೆಗೆ ಆಯ್ಕೆ ಮಾಡ್ಬೋದು. ತೀರಾ 11 ಗಂಟೆಯವರೆಗೆ ಕಾಯಬೇಡಿ, ಬೇಗ ಮಾಡ್ಕೊಳ್ಳಿ. 11 ಗಂಟೆಗೆ ಕೊನೆಗೊಳ್ಳುವುದು ಅಂತ ಹೇಳಿದ್ದಾರೆ, ಮತ್ತು ವಿಸ್ತರಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಶುಲ್ಕ ಪಾವತಿ ಮಾಡುವುದು, ನಂತರ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡುವುದಕ್ಕೆ ಕೊನೆಯ ದಿನಾಂಕ ನೋಡಿ, 14-8-2025ರ ಸಂಜೆ 4ಕ್ಕೆ ಕೊನೆಗೊಳ್ಳುವುದು ಮತ್ತು ವಿಸ್ತರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ, ಶುಲ್ಕ ಪಾವತಿ ಮಾಡುವುದಕ್ಕೆ ಮತ್ತು ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ 4 ಗಂಟೆಯವರೆಗೆ ಅವಕಾಶ ಇದೆ. 14-8-2025 ನಾಳೆ 4 ಗಂಟೆಗೆ ಕೊನೆಗೊಳ್ಳುತ್ತದೆ. ಕಾಲೇಜಿನಲ್ಲಿ ವರದಿ ಮಾಡಿಕೊಳ್ಳುವುದಕ್ಕೆ ಕೊನೆಯ ದಿನಾಂಕ 15ನೇ ತಾರೀಕು. ನೋಡಿ, ಆಗಸ್ಟ್ 15 ಸೂಟಿ ಇರ್ತದೆ, ವಿಚಾರ ಮಾಡಿ ಇದನ್ನು ಮಾಡಿ. 15ನೇ ತಾರೀಕು ಸಂಜೆ 5:30ರವರೆಗೆ ಇದೇ, ವಿಸ್ತರಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮೊದಲನೇ ಸುತ್ತಿನಲ್ಲಿ ಸೀಟು ಹಂಚಿಕೆ ಮಾಡಲಾದ ಕೋರ್ಸುಗಳು ಇಲ್ಲಿ ನೋಡಿ. ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ, ಮೆಡಿಕಲ್ ಮತ್ತು ಡೆಂಟಲ್ ಅಭ್ಯರ್ಥಿಗಳಿಗೆ ಚಾಯ್ಸ್ಗಳನ್ನು ಆಯ್ಕೆ ಮಾಡಲು ಪ್ರಾರಂಭಿಕ ದಿನಾಂಕ ನೋಡಿ, 14/8/2025ರ ಮಧ್ಯಾಹ್ನ 1ರಿಂದ 16/8/2025ರ ರಾತ್ರಿ 11:59ರವರೆಗೆ. ನೋಡಿ, ಗಮನವಿಟ್ಟು ನೋಡಬೇಕು ಇದನ್ನು. ಚಾಯ್ಸ್ 1 ಆಯ್ಕೆ ಮಾಡಿದ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡುವುದು, ನಂತರ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡುವುದು. ನೋಡಿ, ಶುಲ್ಕ ಪಾವತಿ ಬ್ಯಾಂಕಿನ ವ್ಯವಹಾರದ ಸಮಯದಲ್ಲಿ ಅಂತ ಹೇಳಿದ್ದಾರೆ. 14/8/2025 ಮಧ್ಯಾಹ್ನ 2ರಿಂದ 18/8/2025ರವರೆಗೆ. ನೋಡಿ, ಇಂಡಿಪೆಂಡೆನ್ಸ್ ಡೇ 15ನೇ ತಾರೀಕು ಸೂಟಿ ಇರ್ತದೆ, ಎಲ್ಲರೂ ಗಮನಿಸಬೇಕು. ಶುಲ್ಕ ಪಾವತಿ ಹಾಗೂ ಡೌನ್ಲೋಡ್ ಮಾಡಿದ ಕನ್ಫರ್ಮೇಷನ್ ಸ್ಲಿಪ್ನೊಂದಿಗೆ ಚಾಯ್ಸ್ 1 ಅಭ್ಯರ್ಥಿಗಳು ಕಾಲೇಜಿನಲ್ಲಿ ವರದಿ ಮಾಡಿಕೊಳ್ಳುವುದಕ್ಕೆ ಕೊನೆಯದು ಯಾವುದು? 19ನೇ ತಾರೀಕು ಸಂಜೆ 5:30ರವರೆಗೆ. ನೋಡಿ, ಇದು ಎಲ್ಲ ಚಾಯ್ಸ್ಗಳನ್ನು ಆಯ್ಕೆ ಮಾಡಲಿಕ್ಕೆ 16ನೇ ತಾರೀಕು ರಾತ್ರಿ 11:59ರವರೆಗಿದೆ. ಇದು ಚಾಯ್ಸ್ 1 ಆಯ್ಕೆ ಮಾಡಿದ ಅಭ್ಯರ್ಥಿಗಳು ನಂತರ ಏನು ಮಾಡಬೇಕು, ಶುಲ್ಕ ಪಾವತಿ ಮಾಡುವುದು, ಅದರ ಬಗ್ಗೆ ಈ ಒಂದು ವೇಳಾಪಟ್ಟಿಯನ್ನು ಎಲ್ಲರೂ ಗಮನವಿಟ್ಟು ನೋಡಬೇಕು, ತಿಳಿದುಕೊಳ್ಬೇಕು. ಕೌನ್ಸಿಲಿಂಗ್ ನಡೆಸಲು ವೇಳಾಪಟ್ಟಿಯನ್ನು ಲಭ್ಯವಿರುವ ಸೀಮಿತ ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಭಾಗವಹಿಸುತ್ತಿರುವ ಎಲ್ಲ ಸಂಸ್ಥೆಗಳು, ಕಾಲೇಜುಗಳು 15/8/2025 ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಶನಿವಾರ, ಭಾನುವಾರಗಳು ಮತ್ತು ಸಾರ್ವತ್ರಿಕ ರಜಾಗಳನ್ನು ಕೆಲಸದ ದಿನಗಳೆಂದು ಪರಿಗಣಿಸಲು ಸೂಚಿಸಿದೆ ಅಂತ ಅವರು ಹೇಳಿದ್ದಾರೆ. ಆದರೂ ಕೂಡ ನೀವು ಆದಷ್ಟು ವರ್ಕಿಂಗ್ ಡೇನಲ್ಲಿ ನಿಮ್ಮ ಕೆಲಸವನ್ನು ಮಾಡಿಕೊಳ್ಳೋದು ಉತ್ತಮ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏಕೆಂದರೆ ಆ ಟೈಮ್ನಲ್ಲಿ ತುಂಬ ವ್ಯತ್ಯಯ ಆಗ್ಬೋದು. ನೋಡಿ, ಎಲ್ಲ ಅಭ್ಯರ್ಥಿಗಳು, ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಮತ್ತು ಉಳಿದ ಎಲ್ಲ ಕೋರ್ಸ್ಗಳು ಮತ್ತು ಡೆಂಟಲ್, ಮೆಡಿಕಲ್ ಎಲ್ಲರೂ ಈ ಒಂದು ವೇಳಾಪಟ್ಟಿಯನ್ನು ಗಮನವಿಟ್ಟು ನೋಡಿ ತಿಳಿದುಕೊಂಡು ಅದರಂತೆ ಮಾಡಬೇಕು. ಏಕೆಂದರೆ ವಿಸ್ತರಿಸಲಾಗುವುದಿಲ್ಲ ಅಂತ ಪದೇ ಪದೇ ಹೇಳಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.